ಆಗಿದೆ.
ತಂದಿದ್ದೀರಿ ನಮ್ಮ ಹುಡುಗರು.
ಅಷ್ಟು ಅದ್ಭುತವಾಗಿದೆ. ಇದ್ರ ಹಿನ್ನೆಲೆಯನ್ನು ಏನು ಹೇಳಕ್ ಬಯಸ್ತೀರಾ? ಎಷ್ಟು ದಿನದ ಪ್ಲಾನ್ ಸರ್ ಇದು?
ಏನಿಲ್ಲ ಸರ್. ಈ 30 ವರ್ಷ ಅಂದ್ಬಿಟ್ಟು 12 ಅಡಿ ಗಣೇಶ ತರಿಸಿದ್ದೀರಿ. ಆಮೇಲೆ ನಮ್ಮ ಅಣ್ಣವ್ರು ಹೇಳ್ದಂಗೆ ತಿರುಪತಿ ಲಡ್ಡು ತರಿಸಿದ್ರಿ. ಆಮೇಲೆ ನಮ್ಮ ಬಾಮ ಇದ್ರೆಲ್ಲ ಸೇರಿ ಕ್ರೈನಲ್ಲೆಲ್ಲ ಫುಲ್ ಎಲ್ಲ ಡ್ಯಾನ್ಸ್ ಗೀನ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಹಬ್ಬದಕ್ಕಿಂತ ಚೆನ್ನಾಗಿ ವಾತಾವರಣ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇದು ಹೆಂಗೆ ಸರ್ ಇಷ್ಟು ಒಳ್ಳೆ ಅದ್ಭುತವಾಗಿ ಗಣೇಶ ಎಲ್ಲಿಂದ ತರಿಸಿದ್ರಿ? ಇದು POPನ ಇಲ್ಲ?
ಇಲ್ಲ, ಮಣ್ಣಿನ ಸರ್. POP ಎಲ್ಲ ನಾವು ಯೂಸ್ ಮಾಡಲ್ಲ. ಮಣ್ಣಿಂದ ಎಲ್ಲ ಎಲ್ಲಿ ವರ್ಷ ವರ್ಷ ಮಣ್ಣಿಂದನೇ ತರೋದು.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಆಮೇಲೆ ಸರ್, ಈಗ ಹಲವಾರು ಕಡೆ
ಏನಂದರೆ ಮಣ್ಣಿನ ಗಣೇಶ ಇಟ್ಟರೆ ತುಂಬ ಒಳ್ಳೆಯದು, ಕರಗ್ತತೆ. POP ಅಂದರೆ ಪರಿಸರನ ಹಾಳಾಗ್ತತೆ, ವಾಟ್ರ್ ಎಲ್ಲ ಕೆಮಿಕಲ್ದು ಅದೆಲ್ಲ ಇದು ಮಾಡಿರ್ತಾರೆ. ಮಣ್ಣಿನ ಗಣೇಶ ಇಡಿ, ಎಲ್ಲರೂ ಮಣ್ಣಿನ ಗಣೇಶ ಇಟ್ಟರೆ ತುಂಬ ಒಳ್ಳೆಯದು ಅನಿಸುತ್ತೆ. ಮಣ್ಣಿನ ಗಣೇಶಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
ಕೆಲವು ಜನ ಹೇಳ್ತಾರೆ, ಒಂದು ಕೈ ಕಿತ್ತೋಗಿರುತ್ತೆ, ಒಂದು ಕಾಲು ಕಿತ್ತೋಗಿರುತ್ತೆ, ದೇವರಿಗೆ ಅಪಮಾನ ಮಾಡ್ದಂಗೆ ಆಗುತ್ತೆ ಅಂತೆಲ್ಲ.
ಹೌದು.
ಅವ್ರಿಗೆ ಏನು ಹೇಳಕ್
ಅದು POP Ganesha ಇಟ್ಟರೆ ಆ ಥರ ಆಗ್ತದೆ. ಮಣ್ಣಿನ ಗಣೇಶ ಇಟ್ಟರೆ ಹಂಗೆ ಕರಗಿ ಬಿಡ್ತದೆ, ಯಾರಿಗೂ ಗೊತ್ತಾಗಲ್ಲ. ಮಣ್ಣಿನ ಗಣೇಶಲ್ಲೂ ಮುರಿದೋಗ್ತತೆ, ಬಟ್ ಕರಗ್ತತೆ ಅಂದ್ಬಿಟ್ಟು ಅದು ನಮ್ಮದು ಇಚ್ಛೆ.
ಒಳ್ಳೇದಾಗಲಿ ಸರ್.
Thank you.
ಮುಂದಿನ ಇಲ್ಲಿ ಒಂದು ಹಬ್ಬದ ವಾತಾವರಣ ಇದೆ, ಹಬ್ಬನೇ ಇವತ್ತು. ನಿರಂತರ 30 ವರ್ಷದಿಂದ ತಾವು ಗಣೇಶ ಕುಣಿಸಿ ವಿತರಣೆ ಒಳ್ಳೆ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ. ಈ ವರ್ಷ ಏನು ಮಾಡಿದ್ದೀರಿ, ಹೆಂಗೆ ಅನಿಸ್ತಾ ಇದೆ ಸರ್?
ಈ ವರ್ಷ ಅದಕ್ಕಿಂತ 30 ವರ್ಷದಕ್ಕಿಂತ ಏನು 29 ವರ್ಷ ಮಾಡಿದರೆ, ಈಗ 30 ವರ್ಷ ಬಂದಿರೋದ್ರಿಂದ ಇನ್ನೂ ಗ್ರ್ಯಾಂಡಾಗಿ ಮಾಡಿದ್ರಿ. ಮತ್ತು ಎಲ್ಲದು ಊರಲ್ಲಿ ಸುಮಾರು ಒಂದು 101 ಗಣೇಶನೂ ನನ್ನ ತಮ್ಮ ಎಲ್ಲರಿಗೂ ಕೊಟ್ಟು ಎಲ್ಲ ಬಡವರಿಗೆ ಎಲ್ಲರಿಗೂ ಕೊಟ್ಟಿದ್ದಾನೆ. ಮತ್ತು ಎಣ್ಣೂರು ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ಏನೇನು ಬೇಕು ನಮ್ಮ ಕಡೆಯಿಂದ ಅಂತಲ್ಲ, ಎಲ್ಲ ಗ್ರಾಮಸ್ಥರ ಕಡೆಯಿಂದ ಎಲ್ಲ ಏನೇನು ಬೇಕು ಅನ್ನೋದನ್ನ ಈ ದಂದಮ್ಮ ಯುವಕರ ಸಂಘ ಹಾಗೂ ರೈತ ಸಂಘ ಒಂದಿದೆ ನಮ್ಮದು, ಅದು ಸಂಘದ ಕಡೆಯಿಂದ ಮತ್ತು ಆಡ ಶಂಕರನಾಗ್ ಸಂಘ ಎಲ್ಲ ಸೇರಿ, ಕೆಂಪೇಗೌಡ ಸಂಘ ಎಲ್ಲ ಸೇರಿ, ಎಲ್ಲ ಪ್ರತಿಯೊಬ್ಬರು ಸೇರಿ ಎಣ್ಣೂರು ಗ್ರಾಮಸ್ಥದಲ್ಲಿ ದಂದಮ್ಮ ಯುವಕರ ಸಂಘದಂದ ಎಣ್ಣೂರು ಗೌಡ್ರ ಕಾಲೋನಿ ಇಟ್ಟಿರೋಂಥ ದೇವಸ್ಥಾನ ವಿನಾಯಕ ಕಡೆಯಿಂದ ನಾವು ತಿರುಪತಿಯಿಂದ ಲಾಡ್ ತರಿಸಿದ್ದೀರಿ. ಲಾಡ್ ತರಿಸಿ ಈಗ ಅದನ್ನು ಹರಾಜಕ್ಕೆ ಹಾಕಬೇಕು ಅಂತ ಆಕ್ಷನ್ಗೆ ಹೋಗ್ತೀರಿ. ಪ್ರತಿ ವರ್ಷ ಅಲ್ಲಿ ನಮ್ಮ ಫ್ರೆಂಡ್ ಮಾಡ್ತಾಯಿದ್ರು, ಈಗ ನಮ್ಮ ಇದರಲ್ಲೇ ಮಾಡಬೇಕು ಅಂತ ಮಾಡ್ತಾಯಿದ್ರಿ. ಮುಂದಕ್ಕೆ ಇನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ಎಲ್ಲ ಯೂತ್ಗೆ ಬಿಟ್ಟಿದ್ರಿ. ಆ ಯುವಕರು ಏನೇನು ಮಾಡ್ತಾರೆ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಆರೈಕೆ. ಅವ್ರ ಕಡೆ ನಾವು ಏನು ಬೇಕೋ ಎಲ್ಲ ದೊಡ್ಡವ್ರ ಸಪೋರ್ಟ್ ನಿಂತ್ಕೊಂಡು ಮಾಡ್ತಾಯಿದ್ರಿ.
ಪರಿಚಯ.
ಆಚರಣೆ ದಂದಮ್ಮ ಯುವಕರ ಸಂಘದಿಂದ ನಮಗೆ ಇಲ್ಲಿ ಈ 30 ವರ್ಷದಿಂದನೂ ನಮ್ಮ ಸುರೇಶ್ ಗೌಡರು, ರಾಜೇಗೌಡರು, ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಕೊಂಡೇ ಬಂದಿದ್ದಾರೆ. ಅದರಿಂದ ನಾವು ಯುವಕರೆಲ್ಲ ಸೇರಿ ಅವರು ಏನು ಸಹಕಾರದಿಂದ ಕೊಡ್ತಾ ಇದ್ದಾರೋ ಅದನ್ನು ನಮ್ಮ ನಮ್ಮ ಬಲ ಇಟ್ಕೊಂಡು ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ನಾವು ಆಶಿಸ್ತೀವಿ.
ಒಂದು ನಿಮಿಷ ಹಂಗೆ ಕಟ್ ಮಾಡು. ಯೂತ್ಸ್ ಎಲ್ಲ ಸುಮಾರು ಕಡೆ ಗಣೇಶ ಕುಣಿಸಿದ್ದಾರೆ, ಎಲ್ಲ ಮಾಡ್ತಾರೆ. ಆ ಯೂತ್ಸಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ, ಒಂದು ಮೆಸೇಜ್ ಸರ್?
ಸರ್, ನಮ್ಮಲ್ಲಿ ಯುವಕರೆಲ್ಲ DJ ತರಿಸ್ಬೇಕು ಅಂತೆಲ್ಲ ಹೇಳಿದ್ರು. ಈ ಥರ ಸೌಂಡು ಇದೆಲ್ಲ ಕೆಲವರೆಲ್ಲ ಪೇಷನ್ಸ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಅವೆಲ್ಲ ಮಾಡೋದ್ರಿಂದ ಅಕ್ಕಪಕ್ಕದವ್ರಿಗೂ ತೊಂದರೆ ಆಗುತ್ತೆ. ಮತ್ತು ಹುಡುಗರೆಲ್ಲ ಸ್ವಲ್ಪ ಎಲ್ಲ ಇವಾಗಿನ ಯುವಕರು ಹೇಳಿದ ಮಾತುಗಳು ಕೇಳಲ್ಲ. ಅವ್ರಿಗೆಲ್ಲ ಸ್ವಲ್ಪ ಎಲ್ಲ ನಾವು ಅನುಸರಿಸ್ಕೊಂಡು ಹಿಂದೆ ಹಿಂದೆ ನಾವು ಅವ್ರನ್ನ ಹಂಗೆ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ತೀವಿ.